ಎಯರ್ ಇಂಡಿಯಾ ಶಾ-ಶಿಬ್ ಗ್ರೂಪ್ ಬೆಂಗಳೂರು ಕ್ಯಾಂಪಸ್ನಲ್ಲಿ ನೇಮಕಾತಿ ಅಭಿಯಾನ. ಶಾ-ಶಿಬ್ ಗ್ರೂಪ್ ಯಾವತ್ತೂ ವಿಮಾನಯಾನ ತರಬೇತಿಯಲ್ಲಿ ಮುಂಚೂಣಿಯಲ್ಲಿ ಇದೆ. ಶಾ-ಶಿಬ್ ಗ್ರೂಪ್ ವಿದ್ಯಾರ್ಥಿಗಳು ಯಾವತ್ತೂ ಆಕಾಶದತ್ತ ಹಾರುತ್ತಿದ್ದಾರೆ. ನೀವು ಜಾಗತಿಕ ಮಟ್ಟದಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಮಾನ ಸಂಸ್ಥೆಗಳಲ್ಲಿ ತಾಂತ್ರಿಕ ಹೀರೋ ಆಗಿ ಕೆಲಸ ಮಾಡುವ ಕನಸು ಕಂಡವರಲ್ಲಿ ಒಬ್ಬರಾದರೆ, ನಿಮ್ಮ ಗುರಿಯ ಕಡೆ ಮೊದಲ ಹೆಜ್ಜೆಯಾಗಿ ಶಾ-ಶಿಬ್ ಗ್ರೂಪ್ನಲ್ಲಿ ಬ್ಯಾಚಲರ್ ಡಿಗ್ರಿಯೊಂದಿಗೆ ವಿಮಾನ ಸಂಭಾಳನಾ ಎಂಜಿನಿಯರಿಂಗ್ ಏಮ್ ಓದಲು ಇದೀಗವೇ ತೀರ್ಮಾನಿಸಿ.
ಶಾ-ಶಿಬ್ ಇನ್ಸ್ಟಿಟ್ಯೂಟ್ ಓಪನ್ ಆಗಿ ತರ್ಟಿ ತರ್ಟಿ ತ್ರೀ ಇಯರ್ಸ್ ಆಯಿತು ಇನ್ನೂವರೆಗೂ. ಆ್ಯಂಡ್ ನೀವು ಹಿಂದೆ ನೋಡ್ತಿರ್ಬೋದು, ಲೈಕ್ ಆ ಕಡೆ ಇಂಟರ್ವ್ಯೂ ನಡೀತಾ ಇದ್ದಾವೆ ಪ್ರೆಸೆಂಟ್ ಈಗ ಏರ್ ಇಂಡಿಯಾ ಏರ್ ಇಂಡಿಯಾದು. ಸೊ ಇದೇ ಇದೇ ಅಷ್ಟೇ ಅಲ್ಲದೆ ಇದೇ ಥರ ಮುಂಚೆನೂ ತುಂಬ ಇಂಟರ್ವ್ಯೂ ನಡೆದಿದ್ದಾವು. ಟಾಟಾ ಆಗಲಿ, ಇಂಡಿಗೋ ಆಗಲಿ, ಸ್ಟಾರ್ ಏರ್ ಆಗಲಿ, ತುಂಬ ನಡೆದಿದ್ದವು. ಸೊ ಪ್ಲೇಸ್ಮೆಂಟ್ ಬಗ್ಗೆ ಚಿಂತೆ ಏನು ಬೇಡ, ಯಾಕಂದರೆ ಹಂಡ್ರೆಡ್ ಆ್ಯಂಡ್ ಟೂ ಪರ್ಸೆಂಟ್ ಕೊಡ್ತಾರೆ ಅವರು, ಪ್ಲೇಸ್ಮೆಂಟ್ ಆಗೇ ಆಗ್ತೈತೆ ಕಾಲೇಜ್ ಸೈಡಿಂದ. ಸೊ ನಾನು ಫೈನಲ್ ಇಯರ್ ಓದ್ತಾ ಇದ್ದೀನಿ. ಸೊ ನನಗೀಗ ಟ್ರೈನಿಂಗ್ ಕಳಿಸ್ತಾ ಇದ್ದಾರೆ. ಅಂದರೆ ನಮ್ಮದು ಫೈನಲ್ ಇಯರ್ ಫೈನಲ್ ಇಯರಲ್ಲಿ ಟ್ರೈನಿಂಗ್ ನಡೀತಾವು. ಸೊ ನಂಗೆ ಕಳಿಸ್ತಾ ಇದ್ದಾರೆ. ನಮ್ಮಲ್ಲಿ ತುಂಬ ಆಪರ್ಚುನಿಟೀಸ್ ಇರ್ತಾವು ಟ್ರೈನಿಂಗ್ ಹೋಗ್ಬೇಕಾದ್ರು. ಏರ್ ಇಂಡಿಯಾ ಇದೆ, ಏರ್ ವರ್ಕ್ಸ್ ಇದೆ, ಜಕ್ಕೂರ್ ಏರ್ವೇಸ್ ಇದೆ, ಇಲ್ಲಿ ಬೆಂಗಳೂರಲ್ಲೇ ನೀವು ನೋಡ್ಬೋದು. ಆ ಥರ ತುಂಬ ಕಡೆ ನಮ್ಗೆ ಕಳಿಸ್ತಾ ಇದ್ದಾರೆ. ಸೊ ಇದಷ್ಟೇ ಅಲ್ಲದೆ ನಿಮ್ಗೆ ಕೆಲಸ ಮಾಡಬೇಕಾದ್ರೂ ತುಂಬ ಅಡ್ವಾಂಟೇಜಸ್ ಇದೆ. ಲೈಕ್ ನೀವು ಏರ್ಕ್ರಾಫ್ಟ್ ಈ ಜಾಬಲ್ಲಿ ಹೋದರೆ ನಿಮ್ಮ ಪೇರೆಂಟ್ಸಿಗೆ ಏರ್ಕ್ರಾಫ್ಟ್ ತುಂಬ ಜನ ಕನಸಿರ್ತೈತಿ ಏರ್ಕ್ರಾಫ್ಟ್ ಒಳಗೆ ಹೋಗ್ಬೇಕು ಅಂತಂದು, ಅದು ಅದನ್ನ ನೋಡೋಕೆ ಸಿಗುತ್ತೆ. ನಿಮ್ಮ ಪೇರೆಂಟ್ಸಿಗೆ ನಿಮ್ಗೆ ಫ್ರೀಯಾಗಿ ಟಿಕೆಟ್ಸ್ ಕೊಡ್ ಕೊಡಿಸ್ಬೋದು. ಈ ಥರ ತುಂಬ ಫ್ಯಾಮಿಲಿ ಅಡ್ವಾಂಟೇಜಸ್ಸು ಇದಾವೆ. ಅದು ಅಷ್ಟೇ ಅಲ್ಲದೆ ನೀವು ಫ್ಲೈಟ್ ಏರ್ಕ್ರಾಫ್ಟ್ ಮೇಂಟೆನೆನ್ಸ್ ಕಡೆ ಆಗಲಿ ಅಥವಾ ನಾನ್ ಮೇಂಟೆನೆನ್ಸ್ ಕಡೆ ಆಗಲಿ ತುಂಬ ಆಪರ್ಚುನಿಟೀಸ್ ಇದಾವೆ. ಜಾಬ್ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ. So you go for this course and make your life better. ಇದ್ದೀವಿ A M E plus engineering. ನಂದು ಬಂದು A M E plus aeronautical engineering and goes.
Hi ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಚರಣ್ ಅಂತ. ನಾನು ಆ, ಯಲಹಂಕದವನು. ನಾನಿಲ್ಲಿ ಶಾ-ಶಿಬ್ ಅಕಾಡೆಮಿಯಲ್ಲಿ ಓದ್ತಿದ್ದೇನೆ. ನಾನು ಈಗ ಫಸ್ಟ್ ಇಯರ್ ಸೆಕೆಂಡ್ ಸೆಮಿಸ್ಟರಲ್ಲಿದ್ದೇನೆ. ಸೊ ಹಾಗೆ ಸೊ ಇಲ್ಲಿನ ಕೋಚಿಂಗ್ ಬಂದ್ಬಿಟ್ಟು ಡ್ಯೂಯಲ್ ಪ್ರೋಗ್ರಾಮಿಂಗ್ ಇದೆ. ಈ ಅಕಾಡೆಮಿ ಒಂದು ಬಂದ್ಬಿಟ್ಟು ಶಾ-ಶಿಬ್ ಅಂತ. ಶಾ-ಶಿಬ್ academy D G C A, Directorate General Civil Aviation ಅನ್ನೋ ಒಂದು ಆರ್ಗನೈಸೇಷನಿಂದ, ಅದೊಂದು ರೆಗ್ಯುಲೇಟ್ರಿ ಬಾಡಿ, ಅದರಿಂದ ಅಪ್ರೂವ್ ಆಗಿದೆ, C R one four seven ಅಂತ. ಹಾಗೆ ಆ, ಇಲ್ಲಿ ಡ್ಯೂಯಲ್ ಪ್ರೋಗ್ರಾಮಿಂಗ್ ಕೋರ್ಸಸ್ ಇದೆ. ಒಂದು ಎ ಎಮ್ ಇ ಅಂತ, ಏರ್ಕ್ರಾಫ್ಟ್ ಮೇಂಟೆನೆನ್ಸ್ ಇಂಜಿನಿಯರಿಂಗ್ ಅಂತ. ಹಾಗೆ ಇನ್ನೊಂದು ಸಪ್ರೇಟ್ ಡಿಗ್ರಿ ಕೋರ್ಸ್ ಇದೆ. ಬೇಸಿಕಲಿ ಇವಾಗ ಸೈನ್ಸಿಂದ ಬಂದವರಿಗೆ ಬಿ ಬಿ ಎ ಉಂಟು, ಹಾಗೆ D B S C degree ಇದೆ, ಇಂಜಿನಿಯರಿಂಗ್ ಇದೆ, ಏರೋನಾಟಿಕಲ್ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಸಮೇತ ಇದೆ. ಸೊ ಹಾಗೆ ಇಲ್ಲಿ ಈಗ ನಮಗೆ ಇಲ್ಲಿ ಓದ್ತಿರೋದು ಖುಷಿ ಉಂಟು. ನಮ್ಮ ಗೋಲ್ ನಾವು ತಲುಪ್ತೀವಿ ಅಂತ ಖುಷಿ ಉಂಟು. ಹಾಗೆ ಕೋಚಿಂಗ್ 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 ಬಗ್ಗೆ ಮಾತಾಡಲಿಕ್ಕಿದ್ರೆ ಫ್ಯಾಕಲ್ಟೀಸ್ ತುಂಬ ಚೆನ್ನಾಗಿದ್ದಾರೆ. ತುಂಬ ಎಲ್ಲ ಏರ್ಫೋರ್ಸ್ ಇನ್ಸ್ಟ್ರಕ್ಟರ್ ಇದ್ದಾರೆ. ಹಾಗೆ ಕ್ಲಾಸಸ್ ತುಂಬ ರೆಗ್ಯುಲರಾಗಿ ನಡೀತದೆ. ದಿನಕ್ಕೆ ಮೂರು ದಿನಕ್ಕೆ ಒಂದು ಸತಿ ಎ ಎಮ್ ಇ ಕ್ಲಾಸ್ ಆದರೆ ಮತ್ತೆ ಡಿಗ್ರಿ ಕ್ಲಾಸಸ್ ಆಗ್ತದೆ. ಹಾಗೆ ಪ್ರಾಕ್ಟಿಕಲ್ ಸಮೇತ ಚಂದ ಆಗ್ತದೆ.
ಪ್ರಾಕ್ಟಿಕಲ್ ಲ್ಯಾಬ್ಸ್ ತುಂಬ ಇದೆ, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿದೆ. ಇದು ನಮ್ಮ ಲಿಯರ್ ಜೆಟ್ ಅಂತ ಇಲ್ಲಿರೋದು. ಇದೇ ಏರ್ಕ್ರಾಫ್ಟಲ್ಲಿ ನಾವು ವರ್ಕ್ ಮಾಡೋದು ಪ್ರಾಕ್ಟಿಕಲ್ಗೆ. ಸೊ
ಚಕ್ರವರ್ತಿ. ನಾನು ನಾನು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಶಾಶಿಬಲ್ಲಿ ಸೇರ್ಕೊಂಡಿದ್ದೀನಿ as an A M E. Majority of them, ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಏವಿಯೇಷನ್ ಅಂದರೆ ಎಲ್ಲರೂ ಪೈಲಟಿಂಗ್ ಅನ್ಕೊತಾರೆ. But as being an A M E, A M Es are the backbone for all the flights. ನಾವು ಸೈನ್ ಸೀಲ್ ಮಾಡಾದ್ಮೇಲೆ ಎಲ್ಲ ಫ್ಲೈಟ್ಸ್ ಟೇಕ್ ಆಫ್ ಆಗುತ್ತೆ, ಲ್ಯಾಂಡ್ ಆಗುತ್ತೆ. Without an A M E, there is no flight actually. So as we know, pilots are also important, A M Es are also very important. ನಮಗೆ ನನ್ನ ನಾನು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಎ ಎಮ್ ಇಗೆ ಸೇರ್ಕೊಂಡಾದ್ಮೇಲೆ I feel this is the right option as being an engineer right now. But engineering field ಇವಾಗ ಸ್ವಲ್ಪ ಡೌನಲ್ಲಿದೆ, so I chose to be an aeronautical engineer right now.
College ಇದೊಂದೇ ಅಲ್ಲ, ಹಲವಾರು ಬ್ರಾಂಚಸ್ಗಳಲ್ಲಿದೆ. ಈಗ ಹೇಗಂದರೆ ಭೋಪಾಲಲ್ಲಿದೆ, ಆ, ಗುಣಾಲಿದೆ, ಕರಾಡಲ್ಲಿದೆ, ಕೊಚ್ಚಿಯಲ್ಲಿದೆ, ಮುಂಬೈಯಲ್ಲಿದೆ, ಹಾಗೆ ಹಲವಾರು ಕಡೆ ಇದೆ. ಆಮೇಲೆ ಕ್ರಾಸ್ ಕಂಟ್ರಿ ತ್ರೀ ಪ್ಲಸ್ ಇದೆ, ಯು ಕೆಯಲ್ಲಿದೆ, ಹಾಗಾಗಿ ಹಲವಾರು ಕಡೆ ಇದೆ. ಹಾಗೆ ಎಮ್ ಆರ್ ಒ ಸಮೇತ ಇದೆ, nine plus M R Os ಇದೆ. ಇದು ಕಾಲೇಜು ಶುರುವಾಗಿ ಈಗ ಮೂವತ್ತ್ನಾಲ್ಕು ವರ್ಷ ಆಗ್ತದೆ.
ವಿಮಾನ ಸಂಭಾಳನಾ ಎಂಜಿನಿಯರ್ಗಳು ವಾಸ್ತವಿಕವಾಗಿ ವಿಮಾನಯಾನ ಕ್ಷೇತ್ರದ ಶ್ರದ್ಧೆಯ ಹೀರೋಗಳು. ದೇಶೀಯವೋ ಅಥವಾ ಜಾಗತಿಕವೋ ಯಾವುದೇ ವಿಮಾನಯಾನ ಸಂಸ್ಥೆ, ತನ್ನ ವಿಮಾನಗಳ ಸುರಕ್ಷತೆ, ನಂಬಿಕಸ್ಥತೆ ಹಾಗೂ ಕಾರ್ಯಕ್ಷಮತೆಯನ್ನು ಖಚಿತಪಡಿಸಿಕೊಳ್ಳಲು ಪ್ರಬಲ ಎಎಂಇ ತಜ್ಞರ ಅವಶ್ಯಕತೆ ಹೊಂದಿರುತ್ತದೆ. ಈ ಕ್ಷೇತ್ರದಲ್ಲಿ ಬೇಡಿಕೆ ಎಷ್ಟೋ ದೊಡ್ಡದು, ಜವಾಬ್ದಾರಿಯೂ ಅಷ್ಟೇ ಮಹತ್ತರವಾದದ್ದು. ಈ ಮಹತ್ವದ ವೃತ್ತಿಜೀವನದ ಅವಕಾಶ ಈಗ ಬೆಂಗಳೂರಿನಲ್ಲಿಯೇ ಲಭ್ಯವಿದೆ. ಶಾ-ಶಿಬ್ ಗ್ರೂಪ್ನಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ Academy of Aviation and Engineering ಕಾಲೇಜಿನಲ್ಲಿ, ಇದು ಡಿಜಿಸಿಎ, ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ.
Very warm welcome from Sashib College. And uh, hi, I am Sauravi Biswas, and today we are inside the Quetzal Academy, which is in Betahalsur Cross near Vidyanagar. Um, so today I'll be mostly talking about Quetzal Air Hostess and Hospitality Academy, which uh, we have initially started, though our college is almost thirty-three years old and this branch in Yelahanka is almost around eighteen years. So we started this academy keeping in mind the grooming training program, which is very necessary for aviation candidates. Now, uh, this course overall not only gives training for air hostess, but also does a soft skill and personality development training program for all the students of Sashib. And uh, our course, as you can see, it's almost a six to nine months program for outsiders.
Also, if a student of SASHIB wants to do the course, the same duration, we also have a dual program, that's B B A Aviation and Cabin Crew, uh, which is where we give the training program for six months. Now, what is there in this course? So basically, English fluency, soft skills, um, then a general uh, about aviation, like we do have a couple of courses like travel and tourism, ground staff, air hostess. So based on that, few modules and also some aviation modules. I am the image development coach over here in Quetzal Academy, also the department head. And uh, I think that's pretty much about uh, Quetzal. So, and definitely in this era, we know that aviation is a very lucrative and glamorous um, job, and the scope is increasing because after COVID, we find a lot of airlines like uh, very small airlines like Star Air, small and big both. Recently, we had today Air India campusing for A M E program. So with this help of the grooming training program, we assure that from SASHIB via Quetzal Air Hostess and Hospitality Academy, our students will be groomed and more apt uh, for the industry placements. And um, I think um, in the competition, a student's personality is the most, because see, even if we have students who have scored well, I think when there's two hundred to two fifty candidates, a company would be definitely looking towards grooming, and grooming is an important part of the aviation field, be it a A M E, be it a pilot, be it an air hostess, or in any other case. And today's world, not only aviation, in any job you are well groomed, I think people looks up to you and you can manage more well. So that's all from me. Yes, Saurabhi signing off. Thank you everyone.
ದಕ್ಷಿಣ ಏಷ್ಯಾದ ಅತಿದೊಡ್ಡ ಎಎಂ ತರಬೇತಿ ನೆಟ್ವರ್ಕ್ ಆಗಿರುವ ಶಾ-ಶಿಬ್ ಗ್ರೂಪ್ ಉದ್ಯೋಗಾವಕಾಶ ಮತ್ತು ಪ್ಲೇಸ್ಮೆಂಟ್ ವ್ಯವಸ್ಥೆಯಲ್ಲಿ ಎತ್ತಿನ ಮೆಟ್ಟಿಲಲ್ಲಿದೆ. ಕಳೆದ ಒಂದು ವರ್ಷದಲ್ಲಿ ಅನೇಕ ಖ್ಯಾತ ವಿಮಾನಯಾನ ಸಂಸ್ಥೆಗಳು ಶಾ-ಶಿಬ್ ಕ್ಯಾಂಪಸ್ಗಳಿಗೆ ಭೇಟಿ ನೀಡಿದ್ದು, ನೇಮಕಾತಿ ಕಾರ್ಯಕ್ರಮಗಳನ್ನು ನಡೆಸಿವೆ. ಇತ್ತೀಚೆಗೆ ಏಪ್ರಿಲ್ ಇಪ್ಪತ್ತೊಂದು ರಂದು ಭಾರತದ ಹೆಮ್ಮೆಯ ಏರ್ ಇಂಡಿಯಾ ಸಂಸ್ಥೆಯು ಶಾ-ಶಿಬ್ ಬೆಂಗಳೂರು ಕ್ಯಾಂಪಸ್ನಲ್ಲಿ ತನ್ನ ನೇಮಕಾತಿ ಅಭಿಯಾನವನ್ನು ನಡೆಸಿತು. ಇದು ಯುವ ವಿಮಾನ ತಜ್ಞರಿಗೆ ಒಂದು ಅಮೂಲ್ಯ ಅವಕಾಶ. ಈ ಅಪ್ರತಿಮ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ವಿಮಾನಯಾನ ಕ್ಷೇತ್ರದ ಶಕ್ತಿಶಾಲಿ ಬೆನ್ನುಹುರಿಯೊಂದರಲ್ಲಿ ನೀವು ಭಾಗಿಯಾಗಲು ಇದು ಸುವರ್ಣ ಸಂದರ್ಭ. ನಿಮ್ಮ ಹಾರಾಟವನ್ನು ಶಾ-ಶಿಬ್ ಗ್ರೂಪ್ನೊಂದಿಗೆ ಪ್ರಾರಂಭಿಸಿ, ಜಾಗತಿಕ ಮಟ್ಟದ ಏವಿಯೇಷನ್ ವೃತ್ತಿಗೆ ಪಾರಿವಾಳದಂತೆ ಹಾರಿರಿ.
Myself, Hanshika Yadav, student of Academy Aviation and Engineering. Shashib Group provides Quetzal Academy as their cabin crew courses, and it, it has a duration of eight to nine months. Here we train students for grooming classes. It actually helps everyone out there to stand out of the crowd. Students who have been passed out here have been excelling great in their careers. We also provide dual courses. It has B B A Aviation as well as grooming classes. It helps us to build soft skills. It helps us in learning, uh, grooming ourselves. It builds us confidence. And, uh, huh.
Okay sir.
Shashib Group uh, of Institution, uh, which is known as the largest group in South Asia for imparting aircraft maintenance engineering training. Uh, it is having nine aircraft maintenance engineering colleges, and we are not only the college, uh, we have more than uh, ten uh, aircraft maintenance engineering, uh, aircraft maintenance uh, companies also, known as M R Os, at various airports, at various locations, uh, who are approved by Directorate General of Civil Aviation, Government of India. Uh, since uh, the inception of the organization, almost we are having thirty-four uh, plus years of experience. We have been working uh, for the students' welfare and for their career betterment. And uh, in last one year, many uh, companies have visited Shashib Group's campuses uh, for the interview, or uh, rather you can say uh, campus recruitment drive. Uh, recently, Indigo has uh, visited uh, at Shashib Group. Uh, then uh, Tata Advanced System has visited Shashib Group. Uh, now Air India is visiting Shashib Group, and today we are organizing this, and uh, we are hoping for good, and uh, many more is to come. And I, I want to give a message to the aspirant of aircraft maintenance engineering field. You have to make a lot of uh, effort. You have to uh, clear the modules on time, and you have to uh, keep rigorous, uh, means a very robust knowledge of aircraft maintenance. Technically, you have to be strong. Apart from technical, uh, technical things, you have to understand the aviation etiquettes, so that whenever you are appearing for the interview or whenever you are working in the industry, you can well be, uh, be paid off, uh, of your uh, efforts. So today's campus drive being uh, organized by Air India at Shashib Group has gone well. Students from all over uh, Shashib Group, all over India, attended uh, today's interview. Let it be Shashib Bangalore, let it be Shashib Kochi, let it be Shashib Bhubaneswar, let it be Shashib Pune, uh, Shashib Bhopal. From many of the Shashib institutions they have visited, and uh, many of them have been selected in the first round, and the final round is already going on. So I wish all the all the best to all these parents. First round हुआ है और almost uh, fifty percent of the uh, applicants have been shortlisted uh, in the second round. Uh, for the second round, second round is going on. Let us see what the exact number comes.
अब जो रिजेक्ट है उनको क्या करना है?
See, uh, aviation में कोई ऐसा rejection नहीं होता है. No one is rejected. Uh, they have to make some more efforts. Some more companies are there who are uh, looking for the uh, aircraft maintenance engineering pass out students. So, so certainly we'll be forwarding uh, their names to various organizations, and there also their interview will be held.
तो selected members futures कैसा रहेगा फिर इसके?
Aircraft maintenance engineers का फ्यूचर अपने आप में बहुत ग्लोरियस है, प्रोवाइडेड that कि वो मेहनत करते हैं, provided that they are putting their efforts in clearing their modules, obtaining the license of aircraft maintenance engineers, or they are uh, making their future in uh, quality department or planning department, camo division. So, so there are so many divisions ahead. Rest everything depends upon the students. They have to put a lot of effort. Obviously, uh, nowadays Air India, Indigo, such kind of organizations are there. They are boosting the career of uh, their employees, and I hope they will be doing well.
Public को क्या मैसेज देना चाहेंगे इसके?
Public को कुछ ऐसा मैसेज नहीं है। एक चीज़ मैं बोलूँगा, जब भी आप कोई कॉलेज चूज़ करते हैं तो ऐसा कॉलेज आप चूज़ करिए फॉर your study जो आपके करियर की कीमत को समझे। They should understand means कि what the what is the value of any one career. उनके करियर से उन means <coughs> their whole family is related with their career. तो certainly while choosing the college they should be very attentive.
Okay sir.